ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರದ ಐನೂರು ಹೊಸ ರೇಷನ್ ಕಾರ್ಡ್ ಮಾಡಲಿಕ್ಕೆ ಬಾಕಿ ಇದೆ. ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ಎರಡು ದಿವಸಕ್ಕೆ ಅದನ್ನು ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದರೂ ಕೂಡ ಸೈಬರ್ ಅಪ್ಲೋಡ್ ಮಾಡಲಿಕ್ಕೆ ಪ್ರಾಬ್ಲಮ್ ಇದರಿಂದ ಯಾರೂ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ ಆಗ್ಲಿಲ್ಲ. ನಮ್ಮ ಪುತ್ತೂರು ತಾಲೂಕಿನಲ್ಲಿ ಬರೀ ಏಳು ಜನ ಮಾತ್ರ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಪಡಿತರ ಚೀಟಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಈ ಎರಡು ದಿವಸ ಅವಕಾಶ ಕೊಟ್ಟದ್ರಿಂದ ಅದರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ. ಯಾಕಂದ್ರೆ ಅಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಸೈಬರ್ ಡೌನ್ ಇರುವಂತ ಕಾರಣದಿಂದ ಆಗ್ಲಿಕ್ಕಿಲ್ಲ ಆಗ್ಲಿಲ್ಲ ಸಭಾಧ್ಯಕ್ಷರೇ. ನಾನು ಆಹಾರ ಮತ್ತು ನಗರ ಸಾರ್ವಜನಿಕ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಳ್ಳುವುದು, ನಮಗೆ ಇನ್ನಷ್ಟು ಅವಕಾಶಗಳನ್ನು ಕೊಡಬೇಕು. ಒಂದು ವಾರದಲ್ಲಿ, ತಿಂಗಳಲ್ಲಿ ಒಂದು ಎರಡು ಮೂರು ದಿವಸ ಅವಕಾಶ ಕೊಟ್ಟರೆ ಪಡಿತರ ಚೀಟಿಯಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದಂತಾಗ್ತದೆ, ಸರ್ಕಾರದ ಯೋಜನೆಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಸಿಗ್ತದೆ.
ಓಕೆ, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಸಭಾಧ್ಯಕ್ಷರೇ, ಅಕ್ಕಿ, ಈಗ ಅಕ್ಕಿಯ ಐದು ಕೆಜಿ ಎಕ್ಸ್ಟ್ರಾ ಅಕ್ಕಿಯನ್ನು ಕೊಡ್ತಾ ಇದ್ರೆ ಅದರ ಬದಲಿಗೆ ಹಣವನ್ನು ಅವರ ಅಕೌಂಟಿಗೆ ಹಾಕುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿವಸ ಎಲ್ಲ ಅಕ್ಕಿ ಏನಾದರೂ ಸಪ್ಲೈ ಮಾಡುದಿದ್ರೆ ಆ ಅಕ್ಕಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಕುಚಿಲಕ್ಕಿಯನ್ನು ಕೊಡಬೇಕಂತ ತಮ್ಮ ಮೂಲಕ ನಾಗರಿಕ ಮತ್ತು ಆಹಾರ ಸರಬರಾಜು ಮಂತ್ರಿಗಳಿಗೆ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಸರ್ ಸಭಾಧ್ಯಕ್ಷರೇ.
ಸಚಿವರು ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಬೆಂಗಳೂರು, ಮೈಸೂರು ಹಾಗೂ ಕಲಬುರಗಿ ಪ್ರದೇಶಗಳಲ್ಲಿ, ವಿಶೇಷವಾಗಿ ಮಂಗಳೂರು ಪ್ರದೇಶದಲ್ಲಿ ಮೂರು ಸರ್ವರ್ಗಳನ್ನು ಬಳಸ ಬದಲಾಯಿಸುತ್ತದೆ. ಸಂಬಂಧಿಸಿದಂತೆ ಅರ್ಜಿಗಳು ಸ್ವೀಕೃತವಾಗಿದ್ದು, ಸದರಿ ಅರ್ಜಿಗಳ ವಿಲೇವಾರಿ ಹಾಗೂ ಹೊಸ ಅರ್ಜಿಗಳನ್ನು ಹಾಕಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ಹಾಲಿ ನಿರ್ವಹಿಸುತ್ತಿರುವ ಸರ್ವರ್ಗಳು ಹಳೆಯವಾಗಿದ್ದು, ಹೆಚ್ಚಿನ ಒತ್ತಡ ಹೊರಲು ಸಾಧ್ಯವಾಗದ ಕಾರಣ ಈಗ ಕಾರ್ಯನಿರ್ವಹಿಸುತ್ತಿರುವ ಸರ್ವರ್ಗಳಲ್ಲಿ ಹೆಚ್ಚು ಕಾರ್ಯಭಾರ ನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಆಹಾರ ದತ್ತಾಂಶ ನಿರ್ವಹಿಸುತ್ತಿರುವ ಸರ್ವರ್ಗಳಿಂದ ಮತ್ತು ಆಹಾರ ಅಪ್ಲಿಕೇಶನ್ನಿಂದ ಕೇಂದ್ರ ಸರ್ಕಾರಕ್ಕೆ ಪ್ರತಿ ತಿಂಗಳು ಪಡಿತರ ಚೀಟಿಗಳ ವಿವರ ಮತ್ತು ವಿತರಣಾ ಡಾಟಾವನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಲಾಗುತ್ತಿದೆ. ಇದರೊಂದಿಗೆ ಪ್ರತಿ ಮಾಹೆ ಆನ್ಲೈನ್ ಮುಖಾಂತರ ಪಡಿತರ ಚೀಟಿಯನ್ನು ಜನರೇಟ್ ಮಾಡಲು ಸರ್ವರ್ ಬಳಕೆಯಾಗುತ್ತದೆ. ತದನಂತರ ಪ್ರತಿ ಮಾಹೆಯ ಪಡಿತರ ವಿತರಣೆಯ ಪಾಸ್ ಮುಖಾಂತರ ಮಾಡಲಾಗುತ್ತಿದ್ದು, ಇದಕ್ಕಾಗಿ ಸರ್ವರ್ ಬಳಕೆಯಾಗುತ್ತಿದೆ. ಈ ಕಾರಣಗಳಿಂದ ಸರ್ವರ್ ಮೇಲೆ ಹೆಚ್ಚಿನ ಒತ್ತಡ ಇರುತ್ತದೆ. ಆದಾಗ್ಯೂ ಪ್ರತಿ ಮಾಹೆ ಒಂದರಿಂದ ಹತ್ತನೇ ತಾರೀಕುವರೆಗೂ ಪಡಿತರ ಚೀಟಿ ತಿದ್ದುಪಡಿಗೆ ಅವಕಾಶ ಕಲ್ಪಿಸಲಾಗಿರುತ್ತದೆ. ಇಲಾಖೆಯಿಂದ ಕಳೆದ ಆರು ತಿಂಗಳಿಂದ ಸ್ವೀಕೃತವಾದ ಹದಿನಾರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ನಾಲ್ಕು ಪಡಿತರ ಚೀಟಿ ತಿದ್ದುಪಡಿ ಅರ್ಜಿಗಳನ್ನು ಪೈಕಿ ಈಗಾಗಲೇ ಪ್ರಸ್ತುತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಬಳಸಲಾಗುತ್ತಿರುವ ತಂತ್ರಾಂಶದ ಸರ್ವರ್ಗಳು ಹಳೆಯವಾಗಿದ್ದು ಸದರಿ ಸರ್ವರ್ಗಳ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಈ ಕಾರಣದಿಂದ ಎನ್ಐಸಿಯಿಂದ K S D C Karnataka state data ಸೆಂಟರ್ಗೆ ಆಹಾರ ತಂತ್ರಾಂಶದ ಮೈಗ್ರೇಷನ್ ಕಾರ್ಯವು ಪ್ರಗತಿಯಲ್ಲಿರುತ್ತದೆ. ಎನ್ಐಸಿಯಿಂದ K S D C migration ಕಾರ್ಯ ಪೂರ್ಣಗೊಂಡ ನಂತರ ಪಡಿತರ ಚೀಟಿಯಲ್ಲಿನ ಹೆಸರು ಸೇರ್ಪಡೆ, ತಿದ್ದುಪಡಿ ಹಾಗೂ ನಿರಂತರ ಅವಕಾಶ ಕಲ್ಪಿಸಲು ಸಾಧ್ಯವಾಗುತ್ತದೆ. ಹಳೆ ವಿದ್ಯುತ್ರಿಂದ ಸ್ವಲ್ಪ ತಡ ಆಗಿದೆ, ಆದಷ್ಟು ಬೇಗ ಇದನ್ನು ವ್ಯವಸ್ಥೆ ಮಾಡ್ತೀವಿ. ಎರಡನೇದು, ಕುಚ್ಚಲಕ್ಕಿಯನ್ನು ಕೇಳಿದರೆ ಮಂಗಳೂರಲ್ಲಿ, ಉಡುಪಿ ಮಂಗಳೂರು ಕರಾವಳಿ ಪ್ರದೇಶದಲ್ಲಿ ಇದನ್ನು ಬಳಸ್ತಾ ಇರೋದು ಗಮನಕ್ಕೆ ಬಂದಿದೆ. ಆದ್ದರಿಂದ ನಾನು ಇದರ ಪ್ರಯತ್ನದಲ್ಲಿದ್ದೇನೆ. ಸಾಧ್ಯವಾದಷ್ಟು ಮಟ್ಟಿಗೆ ಕುಚ್ಚಲಕ್ಕಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೇವೆ.
Okay, J N Ganesh, J N Ganesh
ಒಂದೇ ನಿಮಿಷ, ಒಂದೇ ನಿಮಿಷ ಕೊಡಿ ಸಭಾಧ್ಯಕ್ಷ.
ಎರಡಕ್ಕೂ ಉತ್ತರ ಕೊಟ್ಟಿದ್ದಾರೆ ಅವರು.
ಅಲ್ಲಲ್ಲ, ಒಂದು ಈಗ ಏನು ಅವರು ಹತ್ತು ದಿವಸ ಮಂತ್ರಿಗಳು ಹೇಳಿದರೆ ಹತ್ತು ದಿವಸ ನಮಗೆ ಕಾಲಾವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕುಚ್ಚಲಕ್ಕಿ ಮಾಡೋದು ಆಗುದಿಲ್ಲ, ಬೇರೆ ಕಡೆ ತರ್ತೀವಿ.
ಅದ್ರ ನಮ್ಮ ಭಾಗಕ್ಕೆ ಮೂರು ದಿವಸ ಎರಡು ದಿವಸ ಮಾತ್ರ ಕೊಡೋದು.
ಓಕೆ,
ನಾನು ಅವರ ಹತ್ರ ವಿನಂತಿ ಮಾಡ್ಕೊಳ್ತಾ ಇರೋದು, ಕನಿಷ್ಠ ಒಂದು ಹತ್ತು ದಿವಸ ಕೊಡ್ಲಿ ತಿಂಗಳಲ್ಲಿ, ಅದರಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದೆ.
ಯಾಕೆ ಹೇಳಕ್ ಬರಲ್ಲ.
ಬಡವರು ಮಾತ್ರ ಈಗ ಬಾಕಿ ಇರುವಂತದ್ದು ಈ ಬದಲಾವಣೆಗೆ. ಸರ್ಕಾರದಿಂದ ಅವ್ರು ಮೆಡಿಕಲ್ ಬೆನಿಫಿಟ್ ಸಿಗ್ಬೇಕಿದ್ರು ಬದಲಾವಣೆ ಆಗ್ಬೇಕಾಗ್ತದೆ.
ಆಯ್ತು,
ಆ ಮಂತ್ರಿಗಳ ಹತ್ರ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದು, ಕನಿಷ್ಠ ಹತ್ತು ದಿವಸ ಆದ್ರೂ ಆ ಫಸ್ಟ್ ವೀಕಲ್ಲಿ ನಮಗೆ ಕೊಡುವಂತ ಕೆಲಸಗಳು ಆಗ್ಲಿ.
ಮಂತ್ರಿಗೆ ಉತ್ತರ ಕೊಡಿ. ಓಕೆ
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷ.
ಮೆಡಿಕಲ್ ಫೆಸಿಲಿಟೀಸಿಗೆ ಆದ್ಯತೆ ಮೇರೆಗೆ ಮಾಡ್ತಾನೆ ಇದ್ದೀವಿ. ಅದಕ್ಕೆ ಯಾವ ತರವಾದ ತೊಂದರೆ ಇಲ್ಲ. ಅದಕ್ಕಾಗಿ ಪಡಿತರ ಚೀಟಿ ಕೇಳೋದಕ್ಕೆ ಮೊಟ್ಟ ಮೊದಲು ಆದ್ಯತೆ ಮೇರೆಗೆ ಕೊಡ್ತಾ ಇದ್ದೀವಿ.
ಓಕೆ
ಈ ತಂತ್ರಜ್ಞಾನದ ಪ್ರಾಬ್ಲಮ್ ಸರ್ವರ್ದು ಹೇಳಿದ್ದೀನಿ. ಇದು ಸರಿ ಹೋದ ಮೇಲೆ ಹಂತ ಹಂತವಾಗಿ ಸಂಪೂರ್ಣವಾಗಿ ಯಾವುದೇ ತರವಾದ ತೊಂದರೆ ಇಲ್ದಿರ ಅನುಕೂಲ ಮಾಡಿಕೊಡ್ತೀವಿ.
ಓಕೆ, ಈಗ ಜೆ ಎನ್ ಗಣೇಶ್.